ಶೋಭಲ ರಾಜ ಶಕುನಿ, ಶೋಭಲ ರಾಜ ಶಕುನಿ, ಅಂದು ನೀನು ದುರ್ಯೋಧನನ ವಂಶವನ್ನು ನಿರ್ಮೂಲನ ಮಾಡುವುದಾಗಿ ಶಪಥ ಮಾಡಿದೆಯಲ್ಲ, ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಶಪಥ?
ಸಾಧು ಸಾಧು, ಹೇ ನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ ಸದ್ದು. ಏನೀ ಕುಹಕ ಕಂಟಕದ ಕರ್ಕಶಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತಗಳ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ, ಮಹಾ ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ ಸಾಧು. ದುರುಳ ದುರ್ಯೋಧನನೇ, ಅಂದು ನಿರಪರಾಧಿಗಳೂ ಆದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀನು ನಮಗೆ ನೀಡುತ್ತಿದ್ದ ಆ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ಹಬ್ಬ ಎನ್ನ ಗುಂಡಿಗೆಯೇ ನಡುಗಲಾರಂಭಿಸುತ್ತದೆ, ನನ್ನ ಕೈಕಾಲುಗಳು ಕಂಪಿಸುತ್ತವೆ. ಒಮ್ಮೆಲೆ ಕೋಟಿ ಕಟಾರಿಗಳು ಈ ದೇವನ್ನು ಪ್ರವೇಶಿಸಿದಂತೆ ಭಾಸವಾಗುತ್ತದೆ ಸುಯೋಧನ, ಭಾಸವಾಗುತ್ತದೆ. ಅಂದು ನೀನು ಅಂದು ನೀನು ನಮಗೆ ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಒಳಲೆ ನೀರು, ಸೋದರರೇ, ನನ್ನ ಹತಭಾಗ್ಯ ಸೋದರರೆಲ್ಲರೂ ಸಾಮೂಹಿಕವಾಗಿ ನಿರ್ಧರಿಸಿ ಅದನ್ನೆಲ್ಲವನ್ನು ನನಗಿತ್ತು ಈ ಶ್ವಾಸಕೋಶದಲ್ಲಿ ಉಸಿರು ನಿಲ್ಲುವಂತೆಯೇ ಮಾಡಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಹತರಾದರು ಸುಯೋಧನ, ಹತರಾದರು.
ಆ ದಾರುಣ ದೃಶ್ಯವು ನನ್ನೀ ಸ್ಮೃತಿ ಪಟಲದಲ್ಲಿ ಹಚ್ಚಳಿಯದೆ ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ಬೆಂದು ನೊಂದು ಕೃತನಾಗಿದ್ದೇನೆ ಸುಯೋಧನ, ಕೃತನಾಗಿದ್ದೇನೆ. ನನ್ನೀ ದೇಹವನ್ನೇ ಅಣು ಅಣುವಾಗಿ ಚಿತ್ರ ಚಿತ್ರವಾಗಿ ತುಂಡರಿಸುತ್ತೆ. ಆದರೂ ಪ್ರತಿಕಾರಕ್ಕೆ ಪ್ರತಿಕಾರ, ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ಆ ನಿನ್ನ ರಕ್ತ ಎಂಬ ಮಾತ್ಸರ್ಯವೇ ಹೊರತಾಗಿ ಮತ್ಯಾವುದೇ ಆಸೆ ಆಕಾಂಕ್ಷೆಗಳು ನನ್ನನ್ನರಸಲು ಸಾಧ್ಯವಿಲ್ಲ ಸುಯೋಧನ, ಸಾಧ್ಯವಿಲ್ಲ. ದುಷ್ಟ, ದುರ್ವಿಧಿ ಅಟ್ಟ ಆಸದಿಂದ ಮೆರೆಯುತ್ತಿರುವೆಯ? ಕೇಳು, ನಾನು ನಿನ್ನಂತೆಯೇ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಒಡ್ಡು ಏಕರಾಜ ಛತ್ರಾಧಿಪತ್ಯವನ್ನು ಸ್ಥಾಪಿಸಿ ಗುರು ಹಿರಿಯರಿಂದ ರಾಜಸಾಮಂತರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಿತ್ತಲ್ಲವೇ? ಆದರೆ ನಿನ್ನೀ ದುಷ್ಕೃತ್ಯದಿಂದ ನನ್ನೆಲ್ಲ ಆಸೆಗಳು ಗಾಳಿ ಗೋಪುರವಾಯಿತು ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಅಂತೆ ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವಂತೆ, ವಜ್ರವನ್ನು ವಜ್ರದಿಂದಲೇ ಛೇದಿಸುವಂತೆ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ಸದೆಬೆಡೆಯಬೇಕೆಂಬ ಗುರು ಹಿರಿಯರ ನುಡಿಯಂತೆ ಹಾಡಿ ಹಾಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ಆ ರತ್ನ ಖಚಿತ ಸಿಂಹಾಸನವನ್ನು ರಕ್ತ ಕೋಡಿಯಲ್ಲಿ ಮುಳುಗಿಸುವೆನು, ರಕ್ತ ಕೋಡಿಯಲ್ಲಿ ಮುಳುಗಿಸುವೆನು.
ಹಲೋ ಹಲೋ ಅಣ್ಣ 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 ಅಣ್ಣ
ಅಳಬೇಡಿ, ಅಳಬೇಡಿ.
ಅಳಬೇಡಿ, ಅಳಬೇಡಿ, ಅಳಬೇಡಿ. ಅಯ್ಯೋ ಅಯ್ಯೋ, ಅಳಬೇಡಿ, ಅಳಬೇಡಿ, ಅಳಬೇಡಿರೋ ಎನ್ನಾದ ಭಾಗ್ಯ ಸೋದರರೇ, ಅಳಬೇಡಿ.
ಅಣ್ಣ
ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ, ಸೋದರರೇ, ಸಮಯವ ಸಾಧಿಸಿ ಶತ್ರು ಸುಯೋಧನನ ಸೋದರ ಸಹಿತ ಹತ ಮಾಡುವೆನು. ಸೋದರ ಸಹಿತ ಹತ ಮಾಡುವೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಪಾಂಡವ ಸೈನ್ಯವ ಕೌರವ ಯೋಧರ, ಸೋದರರೇ ಕೇಳಿ, ಪಾಂಡವ ಯೋಧರ ಕೌರವ ಸೈನ್ಯವ ರಣದಿ ನಿಲ್ಲಿಸುವೆ, ರಣಕಲಿ ಬರುವನು. ರಣದಿ ನಿಲ್ಲಿಸುವೆ, ರಣಕಲಿ ಬರುವನು.
ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಗಾಗಿ. ಸೋದರರೇ, ಎನ್ನ ಹತಭಾಗ್ಯ ಸೋದರರೇ, ಸೋದರರೇ, ಅಳಬೇಡಿ, ಅಳಬೇಡಿರೋ, ಅಳಬೇಡಿ. ಆ ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿರುವ ನಿಮಗೆ ರಕ್ತ ನಿರಾಂಜನವನ್ನೇ ಮಾಡಿಸುವೆನು. ಅಳಬೇಡಿ, ಅಳಬೇಡಿ. ಎಲ ಎಲವೋ ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ಸೃಷ್ಟಿಯಾಗುವ ಆ ಕುರುಕ್ಷೇತ್ರವೆಂಬ ಹಿಂಸೆಯೇ ನಿನಗೆ ಅತಿ ಭಯಂಕರವಾಗಿರುವುದು, ಅತಿ ಭಯಂಕರವಾಗಿರುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನನ್ನಾಗಿ ಮಾಡಿ ಪುತ್ರ ಶೋಕದಿಂದ ನರಳುವಂತೆ ಮಾಡಿ ನಿನಗಾಗಿ ಇಡೀ ಹಸ್ತಿನಾವತಿಯಲ್ಲೇ ಯಾರೊಬ್ಬರೂ ಕಣ್ಣೀರು ಇಡುವವರಿಲ್ಲದಂತೆಯೇ ಮಾಡಿ ಅತಿ ಭಯಂಕರವಾದ ಅತಿ ಭಯಂಕರವಾದ ನರಕದ ಮಾರ್ಗವನ್ನೇ ತೋರಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ.
ಸುಯೋಧನ. ಏನಯ್ಯ ಹಸಿದ ಹೆಬ್ಬುಲಿಯಂತೆ ಗರ್ಜಿಸುತ್ತಾ ಬಂದೆಯಲ್ಲ, ಆ ಆ ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಆ ನಿನ್ನ ಆಗಮನವಾಯಿತು.
ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ.
ಆ ಚಿಂತೆ ಏಕೆ ಕುರುರಾಜ? ಜಯವ್ರತ ಕೃತವರ್ಮಾದಿಗಳು ತಮ್ಮ ಬಲಿಷ್ಠ ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ಆ ದೂತನು ವಿಚಾರವನ್ನು ತಂದರಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸಿಲ್ಲ ಮಾವ. ಈ ದುರ್ಯೋಧನು ಅಸಹಾಯ ಶೂರನು. ತನ್ನೆರಡು ತೋಳುಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ, ಸುಯೋಧಕಲಹ ಇದು ಉಚಿತವೇ ಮಾವ? ಆ ದಿನ ದ್ವಾರಕೆಗೆ ಹೋಗಿದಾಗ ಯುದ್ಧವು ಅಧರ್ಮನವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು.
ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಆತನ ಮಾತು ಅಷ್ಟು ಪರಿಗ್ರಹವಲ್ಲ ಬಿಡು ಸುಯೋಧನ.
ಅಣ್ಣ ಅಣ್ಣ, ನೋಡಿ ಬಂದೆ ಗೊಲ್ಲ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ ಗೊಲ್ಲ ಗೈದ ಕಾರ್ಯ ಎಲ್ಲವನ್ನ ನೋಡಿ, ಗೊಲ್ಲ ಗೈದ ಕಾರ್ಯ ಎಲ್ಲವನ್ನ ನೋಡಿ, ಕಲ್ಲ ನೀಗು ತಣ್ಣ ಕಲ್ಲ ನೀಗು ತಣ್ಣ ಅಣ್ಣನ ನೋಡಿ ಬಂದೆ ಗೊಲ್ಲ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯ.
ಭಲೆ ಭಲೆ
ವಿದುರನ ಮನೆಯೋ ಅಗಮನಿ ತಿಳಿಯೋ, ವಿದುರನ ಮನೆಯ ಅಗಮನಿ ತಿಳಿಯೋ, ಮುದದಿ ಬರುವನಂತೆ ಮುದದಿ ಬರುವನಂತೆ ಅಣ್ಣನ ನೋಡಿ ಬಂದೆ ಗೊಲ್ಲ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯ ಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜ, ಆ ದರ್ಪಿತನಾದ ನಂದಗೋಪಾಲನು ನಮ್ಮ ಅತಿಥಿ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನಾಶ್ರಯಿಸಿರುವನು. ಎಂತ ವಯಳನ ಅಣ್ಣ!
ಅವ ಹೇಳವನಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತನು ಮತ್ತಾರಿರುವನು? ಈ ದಿನ ವಿದುರನ ಭಕ್ತ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ಸಹೋದರ.
ಅಣ್ಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಕಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಕಣ, ಮದವ ಮುರಿವೆ ನಿಕ್ಕಣ, ಮದವ ಮುರಿವೆ ನಿಕ್ಕಣ. ಪುಂಡರನ್ನು ಛೇದಿಸಿ ಛಲವಗೈಸಿ ಬರುವೆನು, ಪುಂಡರನ್ನು ಛೇದಿಸಿ ಛಲವಗೈಸಿ ಬರುವೆನು, ಮುದದಿ ನೆರವಾದವರನ್ನು ಶಿರವ ಕಡಿದು ಬರುವೆನು, ಶಿರವ ಕಡಿದು ಬರುವೆನು, ಶಿರವ ಕಡಿದು ಬರುವೆನು. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಕಣ, ಮದವ ಮುರಿವೆ ನಿಕ್ಕಣ, ಮದವ ಮುರಿವೆ ನಿಕ್ಕಣ. ಕೃಷ್ಣನಿಗೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು.
ಭಲೆ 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 ಭಲೆ.
ಸಹೋದರ ಸಹೋದರ, ನನ್ನ ಪ್ರಿಯ ಸಹೋದರನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸಾಧ್ಯ ಅನಿಸುದು. ನೋಡಿದೆಯ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿಯ ಸ್ವರೂಪವನ್ನು?
ಆ
ಮದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ.
ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಸು ಸುಯೋಧನ, ಆ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನೆಂದುಕೊಂಡೆಯಾ? ಹಾಗೆ ಶಾಂತಿಗಾಗಿಯೇ ಇಲ್ಲಿಗೆ ಬಂದವನಾಗಿದ್ದರೆ ಈ ಕುರು ಸಾರ್ವಭೌಮನ ಅತಿಥಿ ಸತ್ಕಾರವನ್ನು ತೃಣೀಕರಿಸಿ ಆ ದಾಸಿ ಪುತ್ರ ಅರುಕು ಮುರುಕು ಜೋಪಡಿಯಲ್ಲಿ ಆಶ್ರಯಿಸುತ್ತಿದ್ದನೇ ಸುಯೋಧನ. ಪ್ರಾರಂಭದಲ್ಲೇ ನಿನಗೆ ಸಹಿಸಲಾಗದ ಅಪಮಾನವನ್ನು ಮಾಡುತ್ತಿರುವನು. ನೀನಿ ಅಪಮಾನವನ್ನು ಅದೇಗೆ ತಾನೇ ಸಹಿಸಿಕೊಳ್ಳುವ?
ಶಕುನಿ, ಕೃಷ್ಣನಲ್ಲಿ ನಿಂಗೆ ಇಷ್ಟೊಂದು ದ್ವೇಷವೇಕೆ?
ಸುಯೋಧನ, ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಈ ಭರತ ವರ್ಷದಲ್ಲಿ ನಿನ್ನಂತ ಕ್ಷತ್ರಿಯರನ್ನು ಧ್ವಂಸ ಮಾಡಲೆಂದೇ ಅವತರಿಸಿದವನವನು. ಯಾರು ಅವನ ಭಕ್ತಿ ವೈರಾಗ್ಯಗಳಿಗೆ ಮರುಳಾಗಿ ಭಗವಂತ ಪರಮಾತ್ಮ ಎಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವವನು. ನೀನೇ ಒಮ್ಮೆ ಯೋಚಿಸಿ ನೋಡು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಅದೆಂತಹ ಸ್ನೇಹಿತರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಬಿಟ್ಟ. ಆ ಕಂಸನನ್ನು ಸಂಹರಿಸಿ ಆ ಅರುಳು ಮುರುಳು ಮುದುಕನಾದ ಉಗ್ರಸೇನನಿಗೆ ಪಟ್ಟಾಭಿಷೇಕ ಮಾಡಿ ಆತನ ಸಹೋದರರೆಲ್ಲರನ್ನು ಸುರಪಾನ ಪ್ರಯುಕ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ಕಪಟಾಯಿಸಿದ ಆ ಕಪಟಿ ಮೋಸಗಾರ ವಂಚಕನಿಗೆ ಮನ್ನಣೆಯೇ ಕೌರವೇಶ್ವರ.
ಹಾಗಾದರೆ ನನ್ನನ್ನು ದ್ವಾರಕ್ಕೆ ಕಳಿಸಿದೆ ಏಕೆ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೋ?
ಅದಕ್ಕೊಂದು ಉದ್ದೇಶವಿತ್ತು ಕುರುರಾಜ.
ಏನು ಮಾವ ಉದ್ದೇಶ?
ಕುರುರಾಜ, ಈ ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಬಲು ಸುಲಭವಾಗಿ ಸರಸವಾಡಬಹುದಲ್ಲವೇ? ಅದರಂತೆಯೇ ಆ ಕೃಷ್ಣನಿಗಿಂತ ಆ ಕೃಷ್ಣನ ವಿಜಯೋನ್ಮುಕ್ತವಾದ ಹನ್ನೊಂದು ಅಕ್ಷ ಇಡೀ ಸೈನ್ಯ ನಿನಗೆ ಅವಶ್ಯಕವಾಗಿತ್ತು ಅಲ್ಲವೋ? ಕೃಷ್ಣನು ತನ್ನ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ಬಯಸಿದ್ದೇ ಆಗಿದ್ದರೆ ನೀನು ನಿಸ್ಸಂಕೋಚವಾಗಿ ಕೃಷ್ಣ ನೀನು ನನಗೆ ಬೇಡ, ನಿನ್ನ ಹನ್ನೊಂದು ಅಕ್ಷ ಇಡೀ ಸೈನ್ಯ ಮಾತ್ರ ಬೇಕು ಎಂದು ಹೇಳುವ ಅನಿವಾರ್ಯತೆ ಎದುರಾಗುತ್ತಿತ್ತು. ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚನೆ ಇರಬಹುದು, ಆದರೆ ಅವನ ಮೇಲಿನ ದೇಶದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರಿಂದ ಆ ಕೃಷ್ಣನನ್ನು ಬೇರ್ಪಡಿಸಲಾಗದು ಸುಯೋಧನ. ಆ ಪಾಂಡವರು ಆ ಕೃಷ್ಣನ ಆಜ್ಞಾಪಾಲಕರು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟಿದ್ದೇ ಆಗಿದ್ದರೆ
ಕೊಟ್ಟಿದ್ದೇ ಆಗಿದ್ದರೆ
ನಿನ್ನ ಅವನತಿಗೆ ನೀನೇ ಕಾರಣವಾಗುತ್ತಿದ್ದೆ.
ಶಕುನೇ
ಮತ್ತಿನ್ನೇನಯ್ಯ, ದ್ಯೂತದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತಲ್ಲವೋ? ಪುನಃ ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಸಮ್ಮತಿಯೇ? ಹಾಗೆ ಪಡೆಯಬೇಕೆಂಬ ಹಂಬಲವೇ ಅವರಿಗಿದ್ದರೆ ಯುದ್ಧ ಭೂಮಿಯಲ್ಲಿ ಸೆಣಸಿ ಹೋರಾಡಿ ಪಡೆಯಲಿ. ಅದನ್ನು ಬಿಟ್ಟು ಆ ದೇಹಿ ಆ ದೇಹಿ ಎಂದು ಈ ದೈನ್ಯ ವೃತ್ತಿ ಏಕೋ ನನಗೊಂದು ತಿಳಿಯದು ಸುಯೋಧನ.
ಸರಿಯಾಗಿ ಹೇಳಿದೆ ಸೋಮರ ರಾಜ. ಯುದ್ಧದ ಸಲುವಾಗಿ ಪಾಂಡವರಿಗೆ ಸೂಜಿ ಮನೆ ಬರುವಷ್ಟು ಜಾಗವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಲ್ಲಿ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಪಟ ಕಳ್ಳ ಮೋಸಗಾರ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು.
ಆಗಲೇಬೇಕು,
ಆ ವಿಚಾರದಲ್ಲಿ ಆಗಲೇಬೇಕು.
ಆಗಲೇಬೇಕು ಮಾವ.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಏನು ಮಾವ ನಿನ್ನ ಸಲಹೆ?
ಸುಯೋಧನ, ಸಮಯ ಬಂದಾಗ ನಾನೇ ನಿನಗೆ ತಿಳಿಸುತ್ತೇನೆ. <laughs> ನಡೆ, ಹೊರಡೋಣ ನಡೆ. ಹಾ
ಆಗಲೇ ಮಾವ, ನಿನ್ನ ಸಲಹೆ ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ನಡೆ ಸುಯೋಧನ, ನಡೆ.
ನಡೆ.
ನೀನು ಮುಂದಾಗಿ ನಡೆ, ನಾನು ಹಿಂದಾಗಿ ಬರುವೆನು. ಎಲವಲವೋ ಸುಯೋಧನ, ನನ್ನ ಸಲಹೆ ನನ್ನ ಸಲಹೆ ನನ್ನ ಸಲಹೆಯನ್ನೇ ಕೇಳುತ್ತಿರು. ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆನು. <laughs> ನನ್ನನ್ನು ನಿನ್ನ ಹಿತೈಷಿ ಎಂದುಕೊಂಡೆಯಾ? <laughs> ನಾನು ನಿನ್ನ ಹಿತೈಷಿ ಅಲ್ಲ. ಶಕುನಿ ಎಂಬ ಮೂರಕ್ಷರದ ಅರ್ಥ ತಿಳಿಯದ ಮೂಢ. ಶಾ ಎಂದರೆ <laughs> ಶಕ್ತಿ ಪ್ರಧಾನವಾದ, ಕು ಎಂದರೆ ನಿನ್ನೀ ಕುರುವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. <laughs> Shakuni. Suyodhana, ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದಿಗೆ ಅಂದಿಗೆ ಆ ಮನೆ ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿಯಾದ ಭಾನುಮತಿಯು ಮುಂಡೆಗೆದರಿ ಮುಂಡೆಯಾಗುವಳು ಅಂದಿಗೆ ಈ ಶಕುನಿಗೆ ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಅಧಿಕಾರ ಅಧಿಕಾರ ಅಧಿಕಾರವೆಂಬ ಮೆರನಿಂದ ಮೆರೆಯುತ್ತಿರುವೆಯಾ? ಅಧಿಕಾರ ಅಧಿಕಾರ, ಓಹೋ, ಅಧಿಕಾರ ತನದೆಂದು ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶಾ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಸುಯೋಧನ, ಅತಿಯಾಸೆ ತುಂಬಿವುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ದೊರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ಸುಯೋಧನ, ದೊರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಮೋಸ ಮಾಡೋ ನಾಸವಿದೆ ನನ್ನ ಮನದಲ್ಲಿ, ನಿನಗೆ ಮೋಸ ಮಾಡೋ ನಾಸವಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು ಸುಯೋಧನ, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪ. ಅಧಿಕಾರ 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 ತನದೆಂದು ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶಾ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ವೀರಧನಸು ಹಿಡಿದು ನಿಂತ ವೀರ ಪಾರ್ಥನು ಸುಯೋಧನ, ವೀರಧನಸು ಹಿಡಿದು ನಿಂತ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಸುಯೋಧನ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಸಿಡಿದೆದ್ದು ನಿಲ್ಲುವನು ಲಂಡಿ ಭೀಮನು. ಅದೋ ಸುಯೋಧನ, ಸಿಡಿದೆದ್ದು ನಿಲ್ಲುವನು ಲಂಡಿ ಭೀಮನು, ಅವ ಗದೆಯಿಂದ ನಿನ್ನ ತಲೆಯ ತುಂಡುಗೈವನು, ಅವ ಗದೆಯಿಂದ ನಿನ್ನ ತೊಡೆಯ ತುಂಡುಗೈವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು ಸುಯೋಧನ, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನ ತಪ್ಪು. ಅಧಿಕಾರ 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 ತನ್ನದೆಂದು ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈತ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ ಎಲ ಎಲವೋ ದುರ್ಯೋಧನ, ಈ ಕುರುಕ್ಷೇತ್ರವೆಂಬ ರಣಕ್ಷೇತ್ರದಲ್ಲಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸಿ ಬರುವ ಗುಡುಗು ಸಿಡಿಲುಗಳಿಂದ ಮಿಂಚಿನಂತೆ ಪ್ರಜ್ವಲಿಸಿ ಈ ಭೂಮಿಯನ್ನು ಬಿರಿಯುವಂತೆ ಮಾಡಿ ಈ ಕುರುಕ್ಷೇತ್ರವು ಈ ಶಕುನಿಯ ಕೃತ್ರಿಮದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗುವಂತೆ ಮಾಡುವೆನು, ಕೊಚ್ಚಿ ಹೋಗುವಂತೆ ಮಾಡುವೆನು. <laughs> ನಾನು ಶಕುನಿಯೇ ಅಲ್ಲ.